ನಮಸ್ಕಾರ. ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಅಂದ್ರೆ C L T exam ಉತ್ತೀರ್ಣರಾಗದೇ ಇರುವಂತಹ ಸ್ನೇಹಿತ ಮಿತ್ರರು ಬಹಳಷ್ಟು ಜನರು ಹಿಂದಿನ ವಿಡಿಯೋಗಳಿಗೆ ಕಮೆಂಟ್ ಮಾಡಿ ಕೇಳ್ತಾ ಇರುವಂತದ್ದಾಗಿತ್ತು. ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ನೋಂದಣಿ ಪ್ರಾರಂಭವಾಗಿಲ್ಲ, ನೋಂದಣಿ ಹೇಗೆ ಮಾಡಬೇಕು, ನಾವಿನ್ನೂ ಪಾಸ್ ಆಗದೆ ಇರುವಂತವ್ರು ಯಾವ ರೀತಿಯಾಗಿ ಉತ್ತೀರ್ಣತೆಯನ್ನು ಮಾಡಿಕೊಳ್ಬೇಕು ಅನ್ನೋ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇರುವಂತದ್ದು. ಬನ್ನಿ, ಈ ಒಂದು ವಿಡಿಯೋದಲ್ಲಿ ನೋಂದಣಿ ಪ್ರಾರಂಭವಾಗಿರುವಂತಹ ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಇಲ್ಲಿ ಸಿ ಎಲ್ ಟಿ ಪರೀಕ್ಷೆಯು ಪುನಃ ಮತ್ತೆ ಪ್ರಾರಂಭಿಸಿರುವಂತದ್ದಾಗಿದೆ. ಯಾರು ಇನ್ನೂ ಉತ್ತೀರ್ಣರಾಗಿಲ್ಲ ಅಂದ್ರೆ ಪಾಸ್ ಆಗಿಲ್ಲ, ಪಾಸ್ ಆಗದೆ ಇರುವಂತವ್ರು ಈ ಒಂದು ವಿಡಿಯೋವನ್ನು ವೀಕ್ಷಿಸಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಮತ್ತು ಅಧ್ಯಯನವನ್ನು ಸಹ ಮಾಡಿಕೊಂಡು ಪಾಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ನಾವು ಸಿ ಎಲ್ ಟಿ ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ಮಾರ್ಗದರ್ಶನವನ್ನು ಮಾಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಆ ವಿಡಿಯೋಗಳನ್ನು ವೀಕ್ಷಿಸಿರುವಂತಹ ಕರ್ನಾಟಕ ರಾಜ್ಯದಂತ ಇರುವಂತಹ ಹಲವಾರು ನೌಕರರ ಮಿತ್ರರು ಉತ್ತೀರ್ಣತೆಯನ್ನು ಹೊಂದಿ ನಮಗೆ ಥ್ಯಾಂಕ್ಸ್ನು ಸಹ ಕಳಿಸಿರುವಂತದ್ದಾಗಿದೆ. ನೀವು ಸಹ ಆ ಒಂದು ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ. ಆ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಸಿ ಎಲ್ ಟಿ ಪರೀಕ್ಷೆಯನ್ನ ನೀವು ಸುಲಭವಾಗಿ ಪಾಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಒಂದು ಬಾರಿ ವೀಕ್ಷಿಸಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ನೋಡೋಣ, ನೋಂದಣಿ ಪ್ರಾರಂಭವಾಗಿರುವಂತಹ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಆದೇಶದಲ್ಲಿ ಏನ್ ಹೇಳ್ತಾ ಇದೆ, ಯಾವಾಗ ಉತ್ತೀರ್ಣ ಮಾಡ್ಕೊಳ್ಬೇಕು, ಕೊನೆಯ ದಿನಾಂಕ ಹೇಗೆ ಮತ್ತು ವೆಬ್ಸೈಟ್ಗೆ ಹೋಗಿ ಆ ವೆಬ್ಸೈಟ್ ನಲ್ಲಿ ಏನ್ ತೋರಿಸ್ತಾ ಇದೆ ಅನ್ನೋ ಒಂದು ಎಲ್ಲ ಮಾಹಿತಿಯನ್ನು ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಈ ವಿಡಿಯೋನ ನೀವು ಒಂದು ಬಾರಿ ಲೈಕ್ ಮಾಡಿ ಮತ್ತು ಇನ್ನು ಯಾರು ಸಿ ಎಲ್ ಟಿ ಪರೀಕ್ಷೆ ಉತ್ತೀರ್ಣರಾಗಿಲ್ಲ ಅವರಿಗೂ ಸಹ ಶೇರ್ ಮಾಡಿ. ಪರೀಕ್ಷೆ ಉತ್ತೀರ್ಣರಾಗದೇ ಇರುವವರಿಗೆ ಉತ್ತೀರ್ಣ ಮಾಡಿಕೊಳ್ಳೋದಕ್ಕೆ ಸಹಾಯವಾಗುವಂತದ್ದಾಗಿರ್ತದೆ. ಬನ್ನಿ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಇಲ್ಲಿ ಈ ಆಡಳಿತ ಕೇಂದ್ರದಿಂದ ಒಂದು ಆದೇಶ ಹೊರಡಿಸಿರುವಂತದ್ದಾಗಿದೆ. ಕರ್ನಾಟಕ ಸಂಘ ಸಂಸ್ಥೆಗಳ ನೋಂದಾಯಿತ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತರ ಪ್ರಕಾರ ನೋಂದಾಯಿತ ಸಂಸ್ಥೆ ಕೊಠಡಿ ಸಂಖ್ಯೆ ನೂರ ಮೂವತ್ಮೂರು, ಮೊದಲನೇ ಮಹಡಿ, ಬಹುಮಹಡಿ ಕಟ್ಟಡ, ಬೆಂಗಳೂರು. ಈ ಒಂದು ಆದೇಶ ಸಂಖ್ಯೆ ಈ ರೀತಿಯಾಗಿರುವಂತದ್ದು. ದಿನಾಂಕ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆದೇಶ ಹೊರಡಿಸಿರುವಂತದ್ದು. ಜಿಲ್ ಎಲ್ಲಾ ಜಿಲ್ಲಾಧಿಕಾರಿಗಳು ಕರ್ನಾಟಕ ಸರ್ಕಾರ ಕರ್ನಾಟಕ ಇವರಿಗೆ ಆದೇಶ ಹೊರಡಿಸಿರುವಂತದ್ದಾಗಿದೆ. ವಿಷಯ: ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗಳನ್ನು ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರುಗಳಿಗೆ ನಡೆಸುವ ಬಗ್ಗೆ. ಈ ಕರ್ನಾಟಕ ರಾಜ್ಯದಂತ ಇರುವಂತಹ ಎಲ್ಲಾ ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳಿಗೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ನಡೆಸುವುದಕ್ಕೆ ಸಂಬಂಧಿಸಿದಂತೆ ಇರುವಂತದ್ದು. ಇಲ್ಲಿ ಎರಡು ಉಲ್ಲೇಖಗಳಿರುವಂತದ್ದಾಗಿದೆ. ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡಿದಾಗ, ಮೇಲ್ಕಂಡ ವಿಷಯವಾಗಿ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರಿಗೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲು ಅನುಕೂಲ ಮಾಡಿಕೊಡಲಾಗಿದ್ದು, ಇನ್ನೂ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರುಗಳು ಹಾಗೂ ನಿಗಮ ಮಂಡಳಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಸಹ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಉಲ್ಲೇಖ ಒಂದರನ್ವಯ ಸರ್ಕಾರವು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಸಮಯಾವಕಾಶ ವಿಸ್ತರಿಸಿ ಆದೇಶ ಹೊರಡಿಸಿರುತ್ತದೆ. ಈಗಾಗಲೇ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಉತ್ತೀರ್ಣರಾಗುವುದಕ್ಕಾಗಿ ಆ ಡಿಸೆಂಬರ್ ಮೂವತ್ತೊಂದಿತ್ತು. ಅದು ಮುಕ್ತಾಯವಾದ ನಂತರ ಈಗ ಮೂವತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ವಿಸ್ತರಿಸಿರುವಂತಹ ಆದೇಶ ಮಾಡಿರುವಂತದ್ದಾಗಿದೆ. ಈ ಒಂದು ಸಿ ಎಲ್ ಟಿ ಪರೀಕ್ಷೆ ಇನ್ನೂ ಕರ್ನಾಟಕ ರಾಜ್ಯದಂತ ಸರ್ಕಾರಿ ನೌಕರರು, ನಿಗಮ ಮಂಡಳಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ನೌಕರರು ಎರಡು ಲಕ್ಷಕ್ಕೂ ಹೆಚ್ಚು ಜನರು ಉತ್ತೀರ್ಣರಾಗಿಲ್ಲ ಅನ್ನೋ ಒಂದು ಅಂಕಿಅಂಶ ಹೇಳ್ತಾ ಇರುವಂತದ್ದಾಗಿದೆ. ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ನಿಗಮ ಮಂಡಳಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಅನುತ್ತೀರ್ಣರಾದವರು ನೋಂದಣಿ ಮಾಡಿ ಪರೀಕ್ಷೆ ತೆಗೆದುಕೊಳ್ಳದೇ ಇರುವವರು ಸಹ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಳಗಾಗಿ ಉತ್ತೀರ್ಣರಾಗಬೇಕಾಗಿರ್ತದೆ. ಈಗ ಯಾರು ರಿಜಿಸ್ಟ್ರೇಷನ್ ಮಾಡಿರುವಂಥದ್ದು ಅಥವಾ ರಿಜಿಸ್ಟ್ರೇಷನ್ ಮಾಡದೇ ಇರುವಂಥವ್ರು, ರಿಜಿಸ್ಟ್ರೇಷನ್ ಮಾಡಿ ಉತ್ತೀರ್ಣರಾಗದೇ ಇರುವಂಥವ್ರು, ಒಂದು ಬಾರಿ ಪರೀಕ್ಷೆಗೆ ಅಟೆಂಡ್ ಆಗಿ ಉತ್ತೀರ್ಣರಾಗದೇ ಇರುವಂಥವ್ರು ಎಲ್ಲರಿಗೂ ಸಹ ಇಲ್ಲಿ ಅವಕಾಶ ಇರುವಂತದ್ದಾಗಿದೆ. ಮೂವತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೊನೆಯ ದಿನಾಂಕ ಆಗಿರುವಂಥದ್ದು. ಅದರ ಒಳಗಡೆ ಉತ್ತೀರ್ಣತೆಯನ್ನು ಮಾಡಿಕೊಳ್ಬೇಕಾಗಿರುವಂಥದ್ದು ಆಗಿದೆ. ಈ ಒಂದು ಸುತ್ತೋಲೆಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಳಗೆ ಹಾಗೂ ನೇರ ನೇಮಕಾತಿ ಹೊಂದಿದ ನೌಕರರು ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರೊಳಗೆ ಅಥವಾ ತಮ್ಮ ಪರಿವೀಕ್ಷಣಾ ಅವಧಿಯೊಳಗೆ ಯಾವುದು ನಂತರವೂ ಅದರೊಳಗಾಗಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದು ಕಡ್ಡಾಯವಾಗಿರುವಂತದ್ದಾಗಿರ್ತದೆ. ಸದರಿ ಅವಧಿಯೊಳಗಾಗಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗದ ನೌಕರರ ಪರಿವೀಕ್ಷಣಾ ಅವಧಿ, ಮುಂಬಡ್ತಿ ಹಾಗೂ ವಾರ್ಷಿಕ ವೇತನ ಬಡ್ತಿ ಇತ್ಯಾದಿಗಳನ್ನು ಪಡೆಯಲು ಅನರ್ಹರಾಗಿರುತ್ತಾರೆ. ಒಂದು ವೇಳೆ ಈ ಒಂದು ಪರೀಕ್ಷೆ ಉತ್ತೀರ್ಣರಾಗಿಲ್ಲ ಅಂದ್ರೆ ಪಿ ಪಿ ಡಿಕ್ಲರೇಷನ್ ಆಗಿರಲಿ, ವಾರ್ಷಿಕ ಬಡ್ತಿ ಆಗಿರಲಿ, ಅಥವಾ ಇಲ್ಲಿ ten year, fifteen year, twenty year ಈ ರೀತಿಯಾಗಿರುವಂತಹ ಟೈಮ್ ಬಾಂಡ್ಗಳಾಗಿರಲಿ, ಅವುಗಳನ್ನೆಲ್ಲ ತಡೆ ಹಿಡಿಯಲಾಗುವಂಥದ್ದಾಗಿರ್ತದೆ. ಆದುದರಿಂದ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗದೇ ಇರುವ ಸರ್ಕಾರಿ ನೌಕರರು ಕೂಡಲೇ ಪರೀಕ್ಷೆ ತೆಗೆದುಕೊಂಡು ಉತ್ತೀರ್ಣರಾಗಲು ಸೂಚಿಸಲಾಗಿರುವಂಥದ್ದು ಆಗಿದೆ. ಇನ್ನು ಯಾರು ಉತ್ತೀರ್ಣರಾಗಿಲ್ಲ ಅವರೆಲ್ಲರೂ ಸಹ ಉತ್ತೀರ್ಣರಾಗುವುದಕ್ಕಾಗಿ ಸೂಚಿಸಿರುವಂತದ್ದಾಗಿದೆ. ಆಯಾ ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಇಲಾಖೆ ಅಧಿಕಾರಿಗಳು ತಮ್ಮ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಮಾಹಿತಿ ನೀಡುವಂತೆ, ಇನ್ನು ಯಾರು ಉತ್ತೀರ್ಣರಾಗಿಲ್ಲ ಅವರೆಲ್ಲರಿಗೂ ಮಾಹಿತಿ ನೀಡುವಂತೆ ತಿಳಿಸಿರುವಂತದ್ದಾಗಿರುತ್ತದೆ. ನಿಮ್ಮ ಸ್ನೇಹಿತ ಮಿತ್ರರಲ್ಲೂ ಸಹ ಯಾರು ಈ ಪರೀಕ್ಷೆ ಉತ್ತೀರ್ಣರಾಗಿಲ್ಲ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮಾಹಿತಿಯನ್ನು ತಿಳಿಸಬಹುದಾಗಿರುವಂತದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ತೆಗೆದುಕೊಳ್ಳದಿರುವ ಅಧಿಕಾರಿ ನೌಕರರುಗಳು ಇಲ್ಲಿ ಎರಡು ವೆಬ್ಸೈಟ್ಗಳನ್ನು ಕೊಟ್ಟಿರುವಂಥದ್ದು, H T P S C L T Karnataka G O dot in ಹಾಗೂ ನಿಗಮ ಮಂಡಳಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನೌಕರರಿಗೆ N K C L T. ಇಲ್ಲಿ ಎರಡು ರೀತಿಯಾಗಿರುವಂತಹ ವೆಬ್ಸೈಟ್ಗಳಿರುವಂಥದ್ದು. ಒಂದು C L T Karnataka website, ಇನ್ನೊಂದು N K C L T Karnataka website ಇರುವಂತದ್ದಾಗಿದೆ. ತಮ್ಮ ವಿವರಗಳನ್ನು ನೋಂದಾಯಿಸಿ ಪರೀಕ್ಷೆಯನ್ನ ತೆಗೆದುಕೊಳ್ಳುವಂತೆ ಕೋರಲಾಗಿರುವಂಥದ್ದು ಆಗಿದೆ. ಈ ಎರಡು ವೆಬ್ಸೈಟ್ಗಳಿಗೆ ಸಂಬಂಧಿಸಿದಂತೆ ನಾವು ಹಿಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಆ ವಿಡಿಯೋಗಳನ್ನು ವೀಕ್ಷಿಸಿ ನೀವು ರಿಜಿಸ್ಟ್ರೇಷನ್ ಮಾಡದೇ ಇದ್ದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇನ್ನು ವೆಬ್ಸೈಟ್ಗೆ ಭೇಟಿ ಕೊಟ್ಟಾಗ ಇಲ್ಲಿ ನೋಡಿ ಎರಡು ರೀತಿಯಾಗಿರುವಂತಹ ವೆಬ್ಸೈಟ್ಗಳು ಅಂತ ಹೇಳಿರುವಂಥದ್ದು. ಒಂದು ಸಿ ಎಲ್ ಟಿ ಅಂತ ಹೇಳಿರುವಂಥದ್ದು, ಒಂದು C L T dot Karnataka dot G O V ಇರುವಂಥದ್ದು, ಇನ್ನು N K C L T ಇರುವಂಥದ್ದು. ಇದರ ಹಿಂದ್ಗಡೆ N K non K G I D, K G I D ಸಂಖ್ಯೆ ಹೊಂದಿರುವಂಥವ್ರು ಸಿ ಎಲ್ ಟಿ ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗಿರುವಂಥದ್ದು, N K non K G I D ಹೊಂದಿರುವಂಥವ್ರು ಇಲ್ಲಿ ಸಿ ಎಲ್ ಟಿ ವೆಬ್ಸೈಟ್ಗೆ ಬಂದಾಗ ಇಲ್ಲಿ ನೋಡಿ ನಾವು ಡೇಟ್ಗಳನ್ನು ಬಂದಿರುವಂಥದ್ದನ್ನು ಗಮನಿಸ್ತಾ ಇರ್ತೀವಿ. ಎಕ್ಸಾಮ್ ಡೇಟ್ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತ್ಮೂರು ಬಿಜಾಪುರ ಆ್ಯಂಡ್ ಗುಲ್ಬರ್ಗಾದಲ್ಲಿ ಸ್ಲಾಟ್ ಪ್ರಾರಂಭವಾಗಿರುವಂಥದ್ದಾಗಿದೆ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಇದು ಪ್ರಾರಂಭವಾಗುವಂಥದ್ದಾಗಿರುತ್ತೆ. Registration is now open. If you have any question or need assistance please do reach out to our help desk. Help ಡೆಸ್ಕ್ಗೆ reach ಮಾಡಿ ಅಂತ ಕೇಳ್ತಾ ಇರುವಂಥದ್ದು. ಇಲ್ಲಿ ಗುಲ್ಬರ್ಗ ಮತ್ತು ಬಿಜಾಪುರ್ನಲ್ಲಿ ಇಲ್ಲಿ ಸ್ಲಾಟ್ಸ್ಗಳು ಸಹ ಓಪನ್ ಆಗಿರುವಂಥದ್ದಾಗಿದೆ. ಇನ್ನು ಉಳಿದಿರುವಂತಹ ಜಿಲ್ಲೆಗಳ ಸ್ಲಾಟ್ಸ್ಗಳನ್ನು ಸಹ ನಾವು ಇಲ್ಲಿ ಭೇಟಿ ಕೊಟ್ಟು ನೋಡ್ಕೊಳ್ಬಹುದಾಗಿರುವಂಥದ್ದು. ಯಾವ ದಿನಾಂಕಕ್ಕೆ, ಈ ಒಂದು ದಿನಾಂಕ ನಂತರ ಇನ್ನು ಮುಂಬರುವಂಥ ದಿನಾಂಕಗಳ ಸ್ಲಾಟ್ಸ್ಗಳು ಸಹ ಲಭ್ಯವಾಗ್ತಾ ಇರುವಂಥದ್ದಾಗಿದೆ. ಒಂದು ವೇಳೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇಲ್ಲಿ ರಿಜಿಸ್ಟ್ರೇಷನ್ಗೆ ಸಂಬಂಧಿಸಿದಂತೆ ಇರುವಂಥದ್ದು, ಅಪ್ಲೈ ಫಾರ್ ಎಕ್ಸಾಮ್ಗೆ ಸಂಬಂಧಿಸಿದಂತೆ, ಫೀ ಪೇಮೆಂಟ್ಗೆ ಸಂಬಂಧಿಸಿದಂತೆ ಎಲ್ಲ ಅಂಶಗಳಿರುವಂಥದ್ದು. ನಾವು ಹಿಂದಿನ ವಿಡಿಯೋಗಳಲ್ಲಿ ಈ ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡಿರುವ ಕಾರಣಕ್ಕೋಸ್ಕರ ಇಲ್ಲಿ ಆ ವಿಷಯಗಳನ್ನು ನೋಡ್ಕೊಂಡು ಬರ್ತಾ ಇಲ್ಲ. ಆ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇವೆ. ಎಲ್ಲ ವಿಡಿಯೋಗಳ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ನೀವು ವೀಕ್ಷಿಸಿಕೊಳ್ಬಹುದಾಗಿರುವಂಥದ್ದು. ಇನ್ನು ಎನ್ ಕೆ ಸಿ ಎಲ್ ಟಿಗೆ ಸಂಬಂಧಿಸಿದಂತೆ ನೋಡಿದಾಗ ಇಲ್ಲಿ N K C L T website ಇದಾಗಿರುವಂಥದ್ದಾಗಿದೆ. N K non K G R D ಸಂಖ್ಯೆ ಹೊಂದಿರುವಂಥ ಸಿ ಎಲ್ ಟಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಇರುವಂಥದ್ದಾಗಿದೆ. ಇದು ಸಹ ಇಲ್ಲಿ ನೋಡ್ತಾ ಇದ್ದೀರಿ ನೀವು. New registration is now open. If you have any question or need assistance, please do reach out to our help desk ಅಂತ ಹೇಳಿರುವಂಥದ್ದು. ಇಲ್ಲಿ ಸಿ ಎಲ್ ಟಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಎರಡು ವೆಬ್ಸೈಟ್ಗಳಲ್ಲೂ ಸಹ ರಿಜಿಸ್ಟ್ರೇಷನ್ ಪ್ರಾರಂಭವಾಗಿರುವಂಥದ್ದು, ಸ್ಲಾಟ್ ಬುಕ್ಕಿಂಗ್ ಸಹ ಪ್ರಾರಂಭವಾಗಿರುವಂಥದ್ದು. ಯಾರು ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಒಂದು ವೇಳೆ ರಿಜಿಸ್ಟ್ರೇಷನ್ ಮಾಡಿ ಉತ್ತೀರ್ಣರಾಗದೇ ಇರುವಂಥವ್ರು ಸ್ಲಾಟ್ ಬುಕ್ ಮಾಡಿಕೊಂಡು ಪರೀಕ್ಷೆಗೆ ಹಾಜರಾಗಬಹುದಾಗಿರುವಂಥದ್ದು. ಪರೀಕ್ಷೆಗೆ ಸಂಬಂಧಿಸಿದಂತೆ ನಾವು ಸಿದ್ಧಪಡಿಸಿರುವಂಥ ವಿಡಿಯೋಗಳನ್ನು ಸಹ ವೀಕ್ಷಿಸಿ ನೀವು ಅವುಗಳ ಉಪಯೋಗಗಳನ್ನು ಪಡೆದುಕೊಳ್ಬಹುದಾಗಿರುವಂಥದ್ದಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಹಲವಾರು ಸ್ನೇಹಿತ ಮಿತ್ರರು ಈ ಒಂದು ವಿಡಿಯೋಗಳ ಉಪಯೋಗ ಪಡೆದುಕೊಂಡು ಅವರು ನಮಗೆ ಉಪಯೋಗವಾಗಿವೆ ಅಂತ ಹೇಳಿ ಕಾಲ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿರುವ ಕಾರಣಕ್ಕೋಸ್ಕರ ನಾವು ನಿಮಗೆ ರಿಕಮೆಂಡ್ ಮಾಡ್ತಾ ಇರುವಂಥದ್ದು. ಒಂದು ಬಾರಿ ವೀಕ್ಷಿಸಿ ಉಪಯೋಗ ಅನಿಸಿದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಒಂದು ಬಾರಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.